ನೀವು ಇಷ್ಟಪಡುವ, ಆರಾಧಿಸುವ ದೇವರು ಯಾವುದಾದರೂ ಆಗಿರಲಿ, ನೀವು ಶಿವನನ್ನು ಆರಾಧಿಸ್ತೀರೋ, ವಿಷ್ಣುವನ್ನು ಆರಾಧಿಸ್ತೀರೋ, ಅಥವಾ ರಾಯರನ್ನು ಆರಾಧಿಸ್ತೀರೋ, ಯಾರನ್ನಾದರೂ ಆರಾಧಿಸಿ, ಆದರೆ ಮೊದಲು ದೇವರನ್ನು ಕಾಣುವ ಬಗೆ ಏನಿದೆ ಅದು ನಿಜವಾಗಿಯೂ ನಿಮ್ಮ ಅಂತರಂಗದ ಶುದ್ಧತೆಯಿಂದಲೇ ಮೊದಲ ಪ್ರಯಾಣವನ್ನು ಶುರು ಮಾಡುತ್ತೆ. ದೇವರನ್ನು ಕಾಣುವ ಆಸೆ ಎಲ್ಲರಿಗೂ ಇದೆ. ದೇವರನ್ನು ನೋಡಬೇಕು, ದೇವರ ಬಳಿ ನನ್ನ ಕಷ್ಟವನ್ನು ಹೇಳ್ಕೊಳ್ಬೇಕು, ಆ ಭಗವಂತನ ಬಳಿ ನನಗೆ ಒದಗಿ ಬಂದಿರುವ ಈ ತಾಪತ್ರಗಳಿಗೆ ಕಾರಣವೇನು ಅಂತ ತಿಳ್ಕೊಳ್ಬೇಕು, ಜೊತೆಗೆ ಅಯ್ಯ ಪರಿಹಾರವನ್ನು ಕೊಡಪ್ಪ ಅಂತ ಕೇಳಿ ತಿಳ್ಕೊಳ್ಬೇಕು ಅನ್ನೋ ಆಸೆ. ಹಾಗಾಗಿ ದೇವರು ಭಗವಂತ ಅನ್ನುವ ಆ ಹೆಸರನ್ನು ಉಚ್ಚಾರ ಮಾಡಬೇಕಾದಾಗಲೆಲ್ಲ ನಾನು ನಿಷ್ಕಲ್ಮಶವಾಗಿ ದೇವರು ಎದುರಿಗೆ ಸಿಕ್ಕರೂ ಕೂಡ ನಾನೇನೂ ವರವನ್ನು ಕೇಳೋದಿಲ್ಲಪ್ಪ. ಯಾಕಂದರೆ ಒಂದು ವರವನ್ನು ಕೇಳೋದು ಅಂದರೆ ಇನ್ನೊಂದು ಯಾವುದೋ ಹೊಸ ತಾಪತ್ರೆಯನ್ನು ಮೈಮೇಲೆ ಎಳ್ಕೊಂಡಂಗೆ. ಇದು ಬಹಳ ಪ್ರಬುದ್ಧ ಭಕ್ತನ ಲಕ್ಷಣ. ಪ್ರಬುದ್ಧ ಭಕ್ತ ಹೀಗೆ ಯೋಚನೆ ಮಾಡ್ತಾನೆ. ದೇವರು ಪ್ರತ್ಯಕ್ಷವಾಗಿ ಅಯ್ಯ ನಿನಗೇನು ಬೇಕಪ್ಪ ಅಂತ ವರವನ್ನು ಕೇಳ್ಕೋ ಅಂತ ಹೇಳಿದಾಗ ನಿಜವಾದ ಭಕ್ತ ಏನು ಕೇಳ್ತಾನೆ? ಅಯ್ಯ ನನಗೇನು ವರ ಬೇಡಪ್ಪ. ಯಾಕೆ? ನಾನು ವರ ಕೇಳೋದು ಅಂದ್ರೆ ಅದರ ಅರ್ಥ ಇನ್ನೊಂದು ಯಾವುದೋ ತಾಪತ್ರೆಯನ್ನು ಮೈಮೇಲೆ ಎಳ್ಕೊಂಡಂಗೆ. ನನಗೆ ಈಗ ಸಿಕ್ಕಿರುವ ಬದುಕಲ್ಲಿ ಏನು ಬರುತ್ತೋ ಅದನ್ನು ತುಂಬ ಚೆನ್ನಾಗಿ ಎದುರಿಸುವಷ್ಟು, ಏನು ಕಷ್ಟಗಳು ಬಂದರೂ ನಿನ್ನನ್ನು ಮರೆಯದಷ್ಟು ಬುದ್ಧಿಯನ್ನು ಕೊಟ್ಟು ನನ್ನನ್ನು ಕಾಪಾಡು ತಂದೆ. ಅಂದರೆ ಬಹಳ ಚೆನ್ನಾಗಿ ನಾವು ತಿಳ್ಕೊಳ್ಬೇಕಿರೋದು, ಏನು ಕಷ್ಟ ಬಂದಲಿ ನಾನು ಭಗವಂತನನ್ನು ಮರೆಯುವಷ್ಟು ಅಜ್ಞಾನಿ ಅಹಂಕಾರಿ ಆಗಬಾರ್ದಪ್ಪ. ಎಲ್ಲಿದಂದ್ರಿ ನಿಮ್ಮ ದೇವರು ಅಂತ ಕೇಳುವಷ್ಟು ಅಜ್ಞಾನ ದುರ್ಬುದ್ಧಿ ನನಗೆ ಬರೋದು ಬೇಡಪ್ಪ. ಕೇಡು ಬುದ್ಧಿಯಿಂದ ಕೇಡೇ ಆಗುತ್ತೆ, ಕೇಡು ಬುದ್ಧಿಯಿಂದ ಒಳ್ಳೆಯದಾಗುತ್ತಾ? ಇಲ್ಲ. ಒಳ್ಳೆಯ ಬುದ್ಧಿಯಿಂದ ಒಳ್ಳೆಯದಾಗೋದೇ ಕಷ್ಟ ಇರಬೇಕಾದ್ರೆ ಕೆಟ್ಟ ಬುದ್ಧಿಯಿಂದ ಒಳ್ಳೆಯದಾಗು ಅಂದ್ರೆ ಅದು ಹೆಂಗಾಗುತ್ತೆ? ನಾನು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಿ ನನಗೆ ಒಳ್ಳೇದ ಅಂದರೂ ಆಗು ಅಂದ್ರೆ ಆಗಲ್ಲ. ನನಗೊಳ್ಳೇದಾಗಬೇಕಾ? ನಾನು ಇನ್ನೊಬ್ರಿಗೆ ಒಳ್ಳೆಯದನ್ನೇ ಬಯಸಬೇಕು ಅಲ್ವಾ? ನನಗೆ ಒಂದು ಮಾವಿನ ಮರವನ್ನು ಅಥವಾ ಒಂದು ಮಾವಿನ ಸಸಿಯನ್ನು ನೆಟ್ಟು ಭವಿಷ್ಯದಲ್ಲಿ ಅದರಿಂದ ನನಗೆ ಹಣ್ಣುಗಳು ಸಿಗಬೇಕು, ನಾನು ಆ ಮರದ ಹಣ್ಣನ್ನು ಸವಿಬೇಕು ಅನ್ನುವ ಮಹದಾಸೆ ನನ್ನಲ್ಲಿದ್ದರೆ ನಾನೇನು ಮಾಡಬೇಕು? ಸಸಿಯನ್ನು ತಂದು ನೆಡಬೇಕು, ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಚೆನ್ನಾಗಿ ಪೋಷಣೆ ಮಾಡಬೇಕು. ಒಂದು ದಿನ ಅದರಿಂದ ನಾನು ಹಣ್ಣನ್ನು ಸವಿಬೋದು.
ಅಂದರೆ ನಾನು ಏನೂ ಒಳ್ಳೇದು ಮಾಡಲಿಕ್ಕೆ ತಯಾರಿಲ್ಲ, ಆದರೆ ನನಗೆ ಮಾತ್ರ ಒಳ್ಳೇದು ಬೇಕು. ಪ್ರಕೃತಿಯಲ್ಲಿ ಅಂಥದ್ದೊಂದು ಯಾವ ಸೌಕರ್ಯವೂ ಮನುಷ್ಯನಿಗೆ ಅಥವಾ ಯಾವ ಜೀವರಾಶಿಗೂ ಇಲ್ಲ. ನೀನೇನು ಮಾಡಬೇಕು, ಒಳ್ಳೇದು ಮಾಡಬೇಕು. ಸುಮ್ಮನಿರುವುದೂ ಒಳ್ಳೆಯದೇ, ತುಂಬ ಸಾರಿ ಸುಮ್ಮನಿರುವುದು ಒಳ್ಳೆಯದೇ ಅಲ್ವಾ? ಬೆಟ್ಟಿಂಗ್ ಆಡಿ ಕೆಟ್ಟವನೊಬ್ಬ, ಬೆಟ್ಟಿಂಗನ್ನು ಆಡದೆ ಸುಮ್ಮನೆ ಕೂತು ಕೆಟ್ಟವನೊಬ್ಬ. ಅಯ್ಯೋ ಗುರುಗಳೇ, ಇಬ್ಬರೂ ಕೆಟ್ಟರಲ್ವ, ಹಾಗಾದರೆ ಹಾಡೇ ಕೆಡೋಣ ಬಿಡು ಅಂತ. ಬೆಟ್ಟಿಂಗ್ ಆಡಿ ಕೆಟ್ಟವನು ಅವನು ಒಂದು ಸಾರಿ ಬೆಟ್ಟಿಂಗ್ ಆಡ್ದ, ಅವನಿಗೊಂದು ಏನೋ ಅವನ ಅದೃಷ್ಟವೋ ಅಥವಾ ಶಾಪವೋ ಚೆನ್ನಾಗಿ ದುಡ್ಡು ಬಂತು, ಅದರಿಂದ ಆಸೆ ಪಟ್ಟ, ಮತ್ತೆ ಅದನ್ನು ಡಬಲ್ ಮಾಡ್ಕೊಳ್ಳೋ ಆಸೆ ಬಂತು, ಮತ್ತೆ ಒಂದಷ್ಟು ಹಣ ಹಾಕ್ದ. ಒಂದು ಹಂತ ಹೋದ ಮೇಲೆ ಭಾಳ ದೊಡ್ಡ ಮೊತ್ತದ ಹಣವನ್ನು ಒಂದೇ ಬಾರಿ ಡಬಲ್ ಮಾಡಿಬಿಡೋಣ ಅಂತ ಹೋಗಿ ಎಲ್ಲವನ್ನು ಒಂದೇ ಸಾರಿ ಕಳ್ಕೊಂಡು ನಿರ್ಗತಿಕನಾಗುವ ಸ್ಥಿತಿಗೆ ಬರ್ತಾನೆ. ಇವನು ಆಡಿ ಕೆಟ್ಟವನು. ಕೆಲವೊಬ್ಬರು ನೋಡಿ ಕೆಡ್ತಾರೆ, ಅವ್ರು ಆಡಲ್ಲ, ನೋಡಿ ಕೆಡ್ತಾರೆ. ಆಡುವ ಜೊತೆ ಇದ್ದು ಅಲ್ವಾ ನೋಡಿ ಕೆಡ್ತಾರೆ. ಮನುಷ್ಯ ಕೆಟ್ಟದ್ದನ್ನು ಕೆಟ್ಟದ್ದನ್ನು ಹಿಂಬಾಲಿಸಿ ಕೆಟ್ಟದ್ದರಿಂದ ನಾನು ಸಂಪಾದನೆ ಮಾಡ್ತೀನಿ, ಕೆಟ್ಟದ್ದರಿಂದ ನಾನು ಒಳ್ಳೆಯ ಬದುಕನ್ನು ಪಡ್ಕೊಳ್ತೀನಿ ಅನ್ನುವ ಈ ದುರ್ಬುದ್ಧಿಯನ್ನು ಮನುಷ್ಯ ಬಿಡಬೇಕು. ಕೆಟ್ಟದ್ದರಿಂದ ನಿಮಗೆ ಕೆಟ್ಟದ್ದೇ ಸಿಗುತ್ತೆ, ಒಳ್ಳೇದು ಸಿಗುವುದಿಲ್ಲ. ಯಾರೋ ತುಂಬ ಸುಮ್ಮನೆ ಹೊಟ್ಟೆ ತುಂಬದವ್ರು ಹೇಳ್ಬೋದು, ಏ ಒಳ್ಳೆತನಕ್ಕೆ ಬೆಲೆ ಇಲ್ಲಯ್ಯ, ಸುಮ್ಮನೆ ಯಾಕೆ ಒಳ್ಳೆ ಒಳ್ಳೆಯವನಾಗಿ ಸಾಯ್ತೀಯಾ, ಕೆಟ್ಟತನ ಮಾಡು, ಹಣ ಸಂಪಾದನೆ ಮಾಡು. ನಿಮಗೊಂದು ವೇಳೆ ಆ ಹಿತನುಡಿಗಳು ತುಂಬ ಸರಿ ಅನಿಸಿ ನೀವು ಕೆಟ್ಟದ್ದನ್ನು ಮಾಡಿ ಕೆಟ್ಟವರನ್ನು ಸಂಪರ್ಕ ಮಾಡಿ ಕೆಟ್ಟ ದಾರಿಯಲ್ಲಿ ಹಣ ದುಡಿತೀನಿ ಅಂತ ಹೋಗಿ ಹಾಗೆ ದುಡಿದ ಹಣದಲ್ಲಿ ಒಂದು ದಿನ ಸುಖ ಪಡ್ಬೋದು, ಒಂದು ತಿಂಗಳು ಸುಖ ಪಡ್ಬೋದು. ಆದರೆ ಕೆಟ್ಟ ಮಾರ್ಗದಲ್ಲಿ ಹೋದವನಿಗೆ ತುಂಬ ಸುಖವಿಲ್ಲ. ಕೆಟ್ಟ ಮಾರ್ಗದಲ್ಲಿ ಹೋದವನಿಗೆ ತುಂಬ ಕೆಟ್ಟ ಬದುಕೇ ಕಾದಿರುತ್ತೆ. ಆದರೆ ಅವನು ಒಳ್ಳೆಯವನಾಗಿ ಇರ್ತಾನೆ, ಆದರೆ ಬದುಕಲ್ಲಿ ಅವನು ಅಂದುಕೊಂಡ ಯಾವ ದೊಡ್ಡ ಕನಸುಗಳು ಈಡೇರುವುದಿಲ್ಲ. ಅವನು ಆಯ್ಕೆ ಮಾಡ್ತಾನೆ, ಓ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತ. ಇಲ್ಲ, ಒಳ್ಳೆತನಕ್ಕೆ ಬೆಲೆ ಇದ್ದೇ ಇದೆ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತ ಯಾರು ಹೇಳಿದ್ರು? ಮನುಷ್ಯನಿಗೆ ಸಹನೆ ಮುಖ್ಯ. ಆ ಸಹನೆ ಇದ್ದಾಗ ಸೋಲಿನಲ್ಲೂ ಕೂಡ ಯಥಾವತ್ ಅದೇ ಒಳ್ಳೆಯ ಬುದ್ಧಿಯನ್ನು ಮುಂದುವರಿಸ್ತೀಯ. ಸೋತಾಗ ಸಹನೆ ಕಳ್ಕೊಂಡು ಬಿಟ್ಟರೆ, ಏ ಒಳ್ಳೆತನಕ್ಕೆ ಬೆಲೆ ಇಲ್ಲ, ನಾನು ಒಳ್ಳೆಯವನಾಗೆ ಈ ರೀತಿ ಸೋಲನ್ನಪ್ಪಿದ್ದು ನಾನು ಕೆಟ್ಟವನು ಹಾಕ್ತೀನಿ ಅಂತ ಹೋದಾಗ ಎರಡು ವರ್ಷ ಬ್ಯಾನ್ ಆಗಬೇಕಾಗುತ್ತೆ. ನಂಗೆ ಸ್ವಲ್ಪ I P L ಹುಚ್ಚು, I P L ಬಗ್ಗೆ ಮಾತಾಡಿಬಿಟ್ಟೆ.
ನಾನು ಮೋಸ ಮಾಡಿ ಗೆಲ್ತೀನಿ ಅಂತ ಹೋದರೆ ಕಪ್ಪೇನೋ ಗೆಲ್ಬೋದು, ಆದರೆ ತಂದುಕೊಂಡ ಕಳಂಕ ಕ ಗೆದ್ದ ಕಪ್ಪುಗಳಿಗಿಂತ ಭಾಳ ದೊಡ್ಡದು. ಅಯ್ಯೋ, ಐದು ಬಾರಿ ನಾನು ಕಪ್ಪು ಗೆದ್ದೆ ಅನ್ನುವ ಆ ದೊಡ್ಡ ಹಣಪಟ್ಟಿಗಿಂತ ಎರಡು ವರ್ಷ ಬ್ಯಾನಾದೆ ಅನ್ನೋ ಭಾಳ ದೊಡ್ಡ ಕಳಂಕ ಇದೆಯಲ್ಲ, ಇದನ್ನು ತೊಳಿಲಿಕ್ಕಾಗೋದಿಲ್ಲ ಅಂತ. ಹಾಗಾಗಿ ಕೆಟ್ಟ ದಾರಿಯಲ್ಲಿ ಹೋಗಿ ನಾನು ತುಂಬ ಚೆನ್ನಾಗಿರ್ತೀನಿ, ಕೆಟ್ಟ ದಾರಿಯಲ್ಲಿ ಹೋಗಿ ನಾನು ಒಳ್ಳೆ ಬದುಕನ್ನು ಬದುಕ್ತೀನಿ, ಸುಳ್ಳು, ಸಾಧ್ಯವೇ ಇಲ್ಲ ಅಲ್ವಾ? ಮರಕ್ಕೆ ಗೊಬ್ಬರ ಹಾಕಿದ್ರೆ, ಸಸಿಗೆ ಗೊಬ್ಬರ ಹಾಕಿದ್ರೆ ಒಳ್ಳೆ ಹಣ್ಣು ಒಳ್ಳೆ ಫಸಲನ್ನು ಕೊಡುತ್ತೆ. ಗೊಬ್ಬರದ ಬದಲು ಆ್ಯಸಿಡ್ ಹಾಕಿದ್ರೆ ಸುಟ್ಟು ಹೋಗುತ್ತೆ. ಬುಡಕ್ಕೆ ಗೊಬ್ಬರ ಹಾಕಬೇಕು, ಒಳ್ಳೆಯ ಗೊಬ್ಬರ ಹಾಕಬೇಕು. ನಾನು ಆ್ಯಸಿಡ್ ಹಾಕಿದ್ರೆ ಸುಟ್ಟು ಹೋಗುತ್ತೆ, ಅಥವಾ ಯಾವುದೋ ಕೆಮಿಕಲ್ ಹಾಕಿದ್ರೆ ಸುಟ್ಟು ಹೋಗುತ್ತೆ. ಹಾಗೆ ನಮ್ಮ ಬದುಕಿಗೆ ನಾವು ಏನು ಕೊಡ್ತೀವೋ ಆ ಬದುಕು ನಮಗೆ ಅದನ್ನೇ ವಾಪಸ್ ಕೊಡುತ್ತೆ. ಯಾರೋ ನಿಮಗೆ ಏ ಬರ್ರಿ ಕುಡಿಸ್ತೀನಿ ನಾನು, ಏ ಬರ ಪಾರ್ಟಿ ಮಾಡೋಣ, ಮಜಾ ಮಾಡೋಣ, ಇರೋದೊಂದು ಬದುಕು, ಕುಡಿದು ತಿಂದು ಮೆರೆಯೋಣ ಅಂತ ಕರಿಬೋದು. ಆಗ ನಿಮಗೂ ಅನಿಸ್ಬಿಡುತ್ತೆ, ಹೌದಲ್ವ, ಇರೋದೊಂದು ಬದುಕು, ತಿನ್ನಬೇಕು, ಕುಡಿಬೇಕು, ಮಜಾ ಮಾಡಬೇಕು, ಸುಮ್ಮನೆ ಏನು ಇದು ವ್ಯರ್ಥ ಮಾಡುವುದು ಅಂತ ಹೋದ್ರಿ, ಕುಡಿದ್ರಿ, ತಿಂದ್ರಿ. ನಿನ್ನ ಸ್ನೇಹಿತನಿಗೆ ಯಾರು ನಿಮ್ಮನ್ನು ಕುಡಿಸ್ದ, ತಿನ್ನಿಸ್ದ, ಮೆರೆಸ್ದ, ಇವನಿಗೆ ನೀನು ಒಂದು ರಾತ್ರಿ ತುಂಬ ಒಳ್ಳೆ ಸ್ನೇಹಿತ ಆದೆ, ಆದರೆ ನಾಳೆಯಿಂದ ಮನೆಯವರಿಗೆ ನೀನು ಶತ್ರು ಆದೆ. ವರ್ಷವಿಡೀ ಮನೆಯವರಿಗೆ ಶತ್ರು ಆಗಲಿಕ್ಕೆ ಒಂದು ದಿನ ಸ್ನೇಹಿತನಿಗೆ ತುಂಬ ಒಳ್ಳೆ ರೀತಿಯಲ್ಲಿ ಕಂಪನಿ ಕೊಡಲಿಕ್ಕೆ ಹೋಗಿ ಇಡೀ ವರ್ಷ ಮನೆಯವರಿಗೆಲ್ಲ ಶತ್ರುಗಳಾಗೋದು ಒಳ್ಳೆಯದಲ್ಲ. ಹಾಗಾಗಿ ಒಳ್ಳೆಯತನದಿಂದ ಒಳ್ಳೆಯದೇ ಆಗುತ್ತೆ, ಇದ್ರ ಮೇಲೆ ನಂಬಿಕೆ ಇಡಿ. ತುಂಬ ಸಮಯ ಬೇಕು ಅಲ್ವಾ? ನೀವು ನೆಟ್ಟ ಸಸಿ, ಹಾಕಿದ ಗೊಬ್ಬರ, ಇವತ್ತು ನೆಟ್ಟಿದ್ದು, ಇವತ್ತು ಗೊಬ್ಬರ ಹಾಕಿದ್ದು, ಇವತ್ತು ನೀರು ಹಾಕಿದ್ದು, ನಾಳೆ ಬೆಳಿಗ್ಗೆ ಫಸಲು ಕೊಡುತ್ತಾ? ಇಲ್ಲ. ತುಂಬ ಸಹನೆ ಇರಬೇಕು ಮನುಷ್ಯನಿಗೆ. ಹಾಗಾಗಿ ಮನುಷ್ಯನೇ ಒಳ್ಳೆಯದರಿಂದ ಒಳ್ಳೆಯದೇ ಆಗುತ್ತಪ್ಪ, ಕೆಟ್ಟದ್ದಾಗಲ್ಲ. ಕೆಟ್ಟದ್ದಾಗಿರುವ ಉದಾಹರಣೆಗಳು ನಿಮಗಿದ್ದರೂ ಕೂಡ ಅವರಲ್ಲೇನೋ ದೋಷ ಇರುತ್ತೆ, ಬಟ್ ಮೇಲ್ನೋಟಕ್ಕೆ ಅಯ್ಯೋ ಒಳ್ಳೆಯವರಿಗೆಲ್ಲ ಕಾಲ ಇಲ್ಲ ಬಿಡಿ ಸ್ವಾಮಿ ಅಂತ ಅನಿಸುತ್ತೆ. ಬೇಡ, ಯಾವ ಕಾರಣಕ್ಕೂ ಭಗವಂತನನ್ನು ಮರಿಬೇಡಿ, ಧರ್ಮವನ್ನು ಮರಿಬೇಡಿ, ಮೇಲು ಕೀಳು ಅನ್ನುವ ಭೇದ ಭಾವವನ್ನು ತೋರಬೇಡಿ. ಇದು ನಮ್ಮ ಈ ಸಮಾಜಕ್ಕೆ ಅಂಟಿದ ಭಾಳ ದೊಡ್ಡ ಕಳಂಕ. ನಾನು ಮೇಲು, ಅವರು ಕೀಳು, ಇದು ಯಾವ ಬುದ್ಧಿಯೂ ಮನುಷ್ಯನಿಗೆ ಬರಬಾರದು. ನಾನು ಧರ್ಮವನ್ನು ಬೋಧನೆ ಮಾಡ್ತೀನಿ, ನಾನು ಸಹಜವಾಗಿ ಸರಿ ತಪ್ಪುಗಳನ್ನು ಭಾಳ ನಿಷ್ಠೂರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವರು ದೊಡ್ಡ ಜಾತಿಯವರು, ಇವರು ಕಡಿಮೆ ಜಾತಿಯವರು, ಈ ವಿಚಾರವನ್ನು ನನ್ನ ಜೀವಿತಾವಧಿಯ ಕೊನೆ ಕ್ಷಣದವರೆಗೂ ಜಾತಿ ಅಥವಾ ಪಂಗಡ ಅಥವಾ ಒಳಗಿನ ಈ ಮೇಲು ಕೀಳು ಕಡಿಮೆ ಜಾಸ್ತಿ ಇವುಗಳನ್ನು ನಾನು ನೋಡಲಿಕ್ಕಿಲ್ಲ.
ನಿಮಗೂ ನಾನು ಅದನ್ನೇ ಹೇಳ್ತೀನಿ, ಏನೋ ಹಿರಿಯರು ಪಾಲಿಸ್ಕೊಂಡು ಬಂದಿರ್ಬೋದು, ಆದರೆ ನಿಮ್ಮ ಜನ್ರೇಷನ್ನಿಂದ ಈ ಒಂದು ಕಳಂಕವನ್ನು ತೊಳೆಯುವ ಒಂದು ಚಿಕ್ಕ ಪ್ರಯತ್ನವನ್ನು ನೀವು ಮಾಡಬೇಕು.